ಕಿತ್ತಾಕಿ, ವಜಾಗೊಳಿಸಿ, ವಜಾಗೊಳಿಸಿ. ಈ ಕಡೆಯವ್ರು ಅಷ್ಟಕ್ಕೆ ಹೋಗ್ಲಿ, ಇಲ್ಲಿ ಯಾರು ಕೂಗ್ತಾ ಇಲ್ಲ. ಇಲ್ಲಿ ನೋಡೋಣ. ವಜಾಗೊಳಿಸಿ, ವಜಾಗೊಳಿಸಿ. ಓಕೆ. ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ, ರಾಜ್ಯದ ಯುವ ನಾಯಕರಾಗಿರ್ತಕ್ಕಂಥ ಶ್ರೀಯುತ BY ವಿಜಯೇಂದ್ರರವರೇ, ನಮ್ಮ ರಾಜ್ಯದ ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರ ದೌರ್ಜನ್ಯಕ್ಕೆ, ದರ್ಪಕ್ಕೆ, ಗೂಂಡಾಗಿರಿಗೆ ಸೊಪ್ಪು ಹಾಕದೇ ಇರ್ತಕ್ಕಂಥ ಮಾನ್ಯ ಶ್ರೀ ಚಲವಾದಿ ನಾರಾಯಣ ಸ್ವಾಮಿರವರೇ, ಮಾಜಿ ಸಚಿವರು, ಮಾಜಿ ಸಂಸದರು ಆಗಿರ್ತಕ್ಕಂಥ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಶ್ರೀಯುತ ರಾಮುಲು ಸರ್ ಅವರೇ, ನಮ್ಮ ರಾಜ್ಯದ ರಾಜ್ಯ ನಾಯಕರಾಗಿರ್ತಕ್ಕಂಥ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀಯುತ CT Ravi ಅವರೇ, ನಮ್ಮ ವಿಧಾನ ಪರಿಷತ್ತಿನ ಹಿರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಶಶೀಲ್ ನಮೋಶಿ ಅವರೇ, ನಮ್ಮ ಇಬ್ಬರು ಜಿಲ್ಲಾ ಅಧ್ಯಕ್ಷರು ಶ್ರೀಯುತ ಚಂದು ಪಾಟೀಲ್ ಅವರೇ, ಶ್ರೀಯುತ ಆರ್ ಸ್ವಲ್ಪ ಇಲ್ಲಿ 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 ಎದುರುಗಡೆ ಇರೋರು ಸ್ವಲ್ಪ ಹಿಂದ್ಗಡೆ ಸರ್ಕೊಳ್ಳಿ, ನಿಮಗೆ ಚೇರ್ ವ್ಯವಸ್ಥೆ ಮಾಡ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ರವರೇ, ವಿಧಾನಸಭೆಯಲ್ಲಿ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಸಿದ್ದು ಸೌದಿ ಅವರೇ, ನಮ್ಮ ಶಾಸಕರಾಗಿರ್ತಕ್ಕಂಥ ನಮ್ಮ SC ಮೋರ್ಚಾದ ರಾಜ್ಯ ಅಧ್ಯಕ್ಷ ಶ್ರೀಯುತ ಸಿಮೆಂಟ್ ಮಂಜೂರ್ ಅವರೇ, ನಮ್ಮ ಹರೀಶ್ ಪೂಂಜಾರ್ ಅವರೇ ಶಾಸಕರಾಗಿರುವಂತ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಅಪ್ಪುಗೌಡ್ರೆ, ನಮ್ಮ ಗ್ರಾಮೀಣ ಶಾಸಕರಾಗಿರುವಂತ ಬಸವರಾಜ್ ಮುತ್ತಿಮೋಡ್ರವರೇ, ನಮ್ಮ ಬಸವರಾಜ್ ದಡಸೂರ್ ಅವರೇ, ಅಂತ ಮಾಧ್ಯಮದವ್ರಿಗೆ ಅಡ್ಡ ಬರಬೇಡಿ. 21ನೇ ತಾರೀಕು ಚಿತ್ತಾಪುರದಲ್ಲಿ ತಿರಂಗ ಜಾಥವನ್ನ ನಾವು ಫಿಕ್ಸ್ ಮಾಡಿದ್ವಿ. ತಿರಂಗ ಜಾಥವನ್ನ ನಾವು ಮಾಡ್ಲಿಕ್ಕೆ ಹೊರಟಿದ್ದು ಪಾಕಿಸ್ತಾನದಲ್ಲ, ನಮ್ಮ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ನಾವು ತಿರಂಗ ಯಾತ್ರೆಯನ್ನ ಮಾಡ್ಲಿಕ್ಕೆ ಹೋಗಿದ್ವಿ. ಬಂಧುಗಳೇ, ನಮ್ಮ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಚಿತ್ತಾಪುರದ ಸಜ್ಜನ್ ಶೆಟ್ಟಿ ಅವರು ಇಲ್ಲೇ ಇದ್ದಾರೆ, ಅವ್ರಿಗೆ ನೀವು ಕೇಳಿ ಏನಾಯ್ತು ಅಂತ. ಅಲ್ಲಿ 5 ಗಂಟೆಗೆ ತಿರಂಗ ಯಾತ್ರೆ ನಿರ್ಧಾರ ಆಗಿತ್ತು. ಸಾಯಂಕಾಲ 21ನೇ ತಾರೀಕು ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಪತ್ರಿಕಾಗೋಷ್ಠಿ ಗುಲ್ಬರ್ಗದಲ್ಲಿ ಮುಗಿಸಿ ಚಿತ್ತಾಪುರಕ್ಕೆ 3:30ಗೆ ತಲುಪ್ತಾರೆ. 3:30ಗೆ ಬೇಗ ತಲುಪಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿಯವರು, ಇನ್ನು ಕಾರ್ಯಕರ್ತರು ಬಂದಿಲ್ಲ, ತಿರಂಗ ಯಾತ್ರೆ ಇನ್ನ ಸ್ವಲ್ಪ 5 ಗಂಟೆಗೆ ಪ್ರಾರಂಭ ಆಗತ್ತೆ ಅಂತ ಹೇಳಿ ಇನ್ನು 1.5 ಗಂಟೆಗಳ ಕಾಲ ಹೋಗಿ ಏನ್ ಮಾಡೋದು ಅಂತೇಳಿ ಅಲ್ಲಿನ ಪ್ರವಾಸಿ ಮಂದಿರಕ್ಕೆ, ಸರ್ಕ್ಯೂಟ್ ಹೌಸ್ಗೆ ಹೋಗ್ತಾರೆ. ಇದನ್ನ ಅರಿತಂತ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಪ್ರಿಯಾಂಕ ಖರ್ಗೆ ಅವರ ಚೇಲಾಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸರ್ಕ್ಯೂಟ್ ಹೌಸ್ಗೆ ನಮ್ಮ ವಿಧಾನ ಪರಿಷತ್ನಲ್ಲಿ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಛಲವಾದಿ ನಾರಾಯಣ ಸ್ವಾಮಿ ಅವರು ವಾಶ್ರೂಮ್ಗೆ ಹೋಗಿದ್ದಾಗ, ಮುಖ ತೊಳ್ಕೊಂಬರೋದಕ್ಕೆ ಹೋಗಿದ್ದಾಗ ಹೊರಗಡೆಯಿಂದ ಲಾಕ್ ಮಾಡ್ತಾರೆ. ಸರ್ಕ್ಯೂಟ್ ಹೌಸ್ನ ಒಳಗಡೆ ಹೋದಾಗ ಹೊರಗಡೆಯಿಂದ ಬಾಗಿಲಾಕ್ತಾರೆ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ನಾನ್ ಕೇಳ್ತೇನೆ ಪ್ರಿಯಾಂಕ ಖರ್ಗೆ ಅವರೇ, ಅಕಸ್ಮಾತ್ ಸ್ವಲ್ಪ ಈ ಕಡೆ ಈ ಕಡೆ ಬಿಡಿ ಬಿಡಿ, ಅವರೆಲ್ಲ ಸರಿ ಈಗಿರ್ತಾರೆ ಬಿಡಿ. ಅಕಸ್ಮಾತ್ ನಮ್ಮ ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಚಲವಾದಿ ನಾರಾಯಣ ಸ್ವಾಮಿ ಅವರ ಜಾಗದಲ್ಲಿ ಪ್ರಿಯಾಂಕ ಖರ್ಗೆ ಅವರೇ ಇದ್ದಿದ್ರೆ ಅವ್ರನ್ನ ಬಾಗಿಲಾಕಿ ಒಳಗಡೆ ಕೂಡ ಹಾಕಿ ದಿಗ್ಬಂಧನದಲ್ಲಿ ಏನಿಟ್ಟಿದ್ರು, ಇದು ಪ್ರಜಾಪ್ರಭುತ್ವದ ಲಕ್ಷಣನ? ಪ್ರಿಯಾಂಕ ಖರ್ಗೆ ಅವರು ಮತ್ತು ಅವರ ಪೂಜ್ಯ ತಂದೆಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಡೆಲ್ಲಿಯಿಂದ ಹಿಡ್ಕೊಂಡು ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿಬಿಡ್ತಾ ಇದ್ರು. ಏನಂತ? ದಲಿತರಿಗೆ ಅಪಮಾನ ಆಗ್ಬಿಟ್ಟಿದೆ, ಪ್ರಿಯಾಂಕ ಖರ್ಗೆ ಅವರಿಗೆ ಅಪಮಾನ ಆಗ್ಬಿಟ್ಟಿದೆ, ಸಂವಿಧಾನಕ್ಕೆ ಅಪಮಾನ ಆಗ್ಬಿಟ್ಟಿದೆ, ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ.
ಅಂತ ಹೇಳ್ತಾ ಇದ್ರ, ಹೇಳ್ತಾ ಇರ್ಲಿಲ್ಲ? ಹೇಳ್ತಾ ಇದ್ರ, ಹೇಳ್ತಾ ಇರ್ಲಿಲ್ಲ? ಹೇಳ್ತಾ ಇದ್ರು. ನಾನು ಪ್ರಿಯಾಂಕ ಖರ್ಗೆ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ನಿಮ್ಮ ಮಾತುಗಳನ್ನ ಕೇಳಿರ್ತಕ್ಕಂಥ ಪೊಲೀಸರ ಆದಿಯಾಗಿ ಪೊಲೀಸ್ ಇಲಾಖೆ ಅಂತಕ್ಕಂಥದ್ದು ಒಂದ್ ರೀತಿ ಪ್ರಿಯಾಂಕ ಖರ್ಗೆ ಅವರ ಮಾತಿನಂತೆ ಅಣತಿಯಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಒಂದ್ ರೀತಿ ಪ್ರಿಯಾಂಕ ಖರ್ಗೆ ಅವರ ಕಾಲಾಳಾಗ್ಬಿಟ್ಟಿದೆ. ಪೊಲೀಸ್ ಇಲಾಖೆ ನಮ್ಮ ನಿಮ್ಮ ಟ್ಯಾಕ್ಸ್ ನಲ್ಲಿ, ನಮ್ಮ ನಿಮ್ಮ ತೆರಿಗೆ ಹಣದಲ್ಲಿ ಅವರು ವೇತನವನ್ನ ಪಡಿತಾರೆ. ಎಲ್ಲ ಪೊಲೀಸರು ಅಲ್ಲ, 99 ಪೊಲೀಸರಲ್ಲ, 99 ಪೊಲೀಸರಲ್ಲ, 1% ಅಂದ್ರೆ ಪ್ರಿಯಾಂಕ ಖರ್ಗೆ ಅವರ ಗುಲಾಮರು ಯಾರಿದ್ದಾರೆ ಅವ್ರಿಗೆ ಸ್ವಾತಂತ್ರ್ಯನೇ ಕಳ್ಕೊಂಡ್ಬಿಟ್ಟಿದ್ದಾರೆ, ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದ್ದಾರೆ, ದಾಸ್ಯತೆಗೆ ಬಲಿಯಾಗ್ಬಿಟ್ಟಿದ್ದಾರೆ. ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದೇ ವೇದವಾಕ್ಯ. ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಒಳಗಡೆ ಹಾಕಿ ಹೊರಗಡೆಯಿಂದ ಬೋಲ್ಟ್ ಹಾಕಿ ಅಂತ ಹೇಳಿದ್ರೆ ಪೊಲೀಸರು ಅದಕ್ಕೆ ಆ ಕಾರ್ಯಕರ್ತರಿಗೆ ಅವಕಾಶವನ್ನ ಕೊಡ್ತಾರೆ. ಪೊಲೀಸರು ಎಷ್ಟಪ್ಪ ಸಂಖ್ಯೆನಲ್ಲಿದ್ರು ಅಂತ ಹೇಳಿದ್ರೆ ಸುಮಾರು ಒಂದು 300 ಸಂಖ್ಯೆನಲ್ಲಿ ಪೊಲೀಸರಿದ್ರು. ನಮ್ ಕಾಂಗ್ರೆಸ್ಸಿನ ಕಾರ್ಯಕರ್ತರೆಷ್ಟು? ಒಂದ್ 20ರಿಂದ 25 ಜನ ಇದ್ರು ಅಷ್ಟೇ ತಾನೆ. ಅಷ್ಟು ಜನ ಅವ್ರನ್ನ ಎತ್ಕೊಂಡು ಹೋಗಿ ಸೈಡ್ಗಿಟ್ಟು ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ತಿರಂಗ ಧ್ವಜವನ್ನ ಇಟ್ಕೊಂಡು ನೀವು ತಿರಂಗ ಯಾತ್ರೆಯನ್ನ ಮಾಡಿ ಅಂತ ಅವಕಾಶ ಕೊಡ್ಬೋದಾಗಿತ್ತು. ನಾವು ಪ್ರಿಯಾಂಕ ಖರ್ಗೆ ಅವರಿಗೆ ಸನ್ಮಾನ ಮಾಡ್ತಾ ಇದ್ವಿ. ಬರೇ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಈ ರೀತಿ ಅಪಮಾನ ಆಗಿದೆಯಲ್ಲ, ಬರೇ ಅಪಮಾನ ಅಷ್ಟೇ ಅಲ್ಲ, ತಿರಂಗ ಯಾತ್ರೆಯನ್ನ ಮಾಡೋದಕ್ಕೆ ಕೊಡ್ಲಿಲ್ಲ ಚಿತ್ತಾಪುರದಲ್ಲಿ. ಚಿತ್ತಾಪುರ ಏನ್ ಕರ್ನಾಟಕದಲ್ಲಿದೆಯೋ ಪಾಕಿಸ್ತಾನದಲ್ಲಿದೆಯೋ? ಕರ್ನಾಟಕದಲ್ಲಿ ಇದೆಯೋ ಪಾಕಿಸ್ತಾನದಲ್ಲಿ ಇದೆಯೋ ಅಂತ ಅವ್ರು ಯಾರು? 3 ಜನ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಒಬ್ರು ಚಂದ್ರಶೇಖರ್ ತಿಗಡಿ ಅಂತ, ಇನ್ನೊಬ್ರು ಮೇಘಣ್ಣವರ್, ಮೂರನೇವರ ಹೆಸರೇನು? ಶಂಕರಗೌಡ ಪಾಟೀಲ್. ಈ 3 ಜನ ಏನಿದ್ದಾರೆ ಪ್ರಿಯಾಂಕ ಖರ್ಗೆ ಅವರ ಗುಲಾಮರಾಗ್ಬಿಟ್ಟಿದ್ದಾರೆ.
ನಮ್ಮ ಮೇಘಣ್ಣವರಂತೂ ನಮ್ಮ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪಮಾನ ಮಾಡಿಬಿಟ್ಟಿದ್ದಾರೆ. ಆದ್ರಿಂದ ಈ ಮೂರು ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೋರಾಟವನ್ನು ಮುಂದೆ ಮಾಡ್ತಾ ಇದ್ದೇವೆ. ಸಸ್ಪೆಂಡ್ ಮಾಡಬೇಕು. ಅಷ್ಟೇ ಅಲ್ಲ, ಇದೆಲ್ಲ ಘಟನೆ ನಡೆದಿರ್ತಕ್ಕಂಥದ್ದು ಯಾರ ಡೈರೆಕ್ಷನ್ ನಲ್ಲಿ, ಯಾರ ನಿರ್ದೇಶನದಲ್ಲಿ ಅಂತಂದ್ರೆ ಪ್ರಿಯಾಂಕ ಖರ್ಗೆ ಅವರು. ಅಕಸ್ಮಾತ್ ನಾವೇನಾದ್ರೂ ಮಾಡಿಬಿಟ್ಟಿದ್ರೆ ವಜಾಗೊಳಿಸ್ಬಿಡ್ಬೋದಾಗಿತ್ತು ಇಷ್ಟೊತ್ತಿಗೆ. ನಾವೇ ವಜಾಗೊಳಿಸ್ತಾ ಇದ್ವಿ, ಹೌದು ಇದು ಸರಿಯಲ್ಲ ಅಂತ ಹೇಳಿ. ಆದ್ರೆ ಪ್ರಿಯಾಂಕ ಖರ್ಗೆ ಅವರನ್ನ ವಜಾ ಮಾಡ್ತಾ ಇಲ್ಲ ಈ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ ಈ ಸರ್ಕಾರನೇ ಪ್ರಜಾಪ್ರಭುತ್ವ ವಿರೋಧಿ ಆಗಿದೆ. ಆದ್ರಿಂದ ನಾವಿಡೀ ರಿಪಬ್ಲಿಕ್ ಕಲಬುರಗಿಯಲ್ಲಿ ನಿಂತ್ಕೊಂಡು, DC ಕಚೇರಿ ಮುಂದೆ ನಿಂತ್ಕೊಂಡು, ಈ DC ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. DC ಆಗಿಯೂ ಕೂಡ ಈ ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ IAS officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ನಂಗೆ ಕಾಣುತ್ತೆ DC. ಆದ್ರಿಂದ ಪ್ರಿಯಾಂಕ ಖರ್ಗೆ ಅವರು ಕೂಡಲೇ ನೈತಿಕ ಹೊಣೆಯನ್ನ ಹೊತ್ತು, ಓಕೆ ನೀವು ಒಬ್ಬ ದಲಿತ ಸಮಾಜದಿಂದ ಬಂದಿದ್ದೀರಿ, ನಮಗೆ ಗೌರವ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು 50 ವರ್ಷದಿಂದ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ. ಅವ್ರ ಮನಸ್ಸು ಒಪ್ಪುತ್ತಾ ನಮ್ಮ ಕಲಬುರ್ಗಿ ದೇವತೆಯಾಗಿ ಅವ್ರು ಬರ್ಲಿ, ಅವ್ರಿಗೇನಾದ್ರು ನೈತಿಕತೆ ಇದ್ರೆ. ಪ್ರಿಯಾಂಕ ಖರ್ಗೆ ಅವರು ಮಾಡಿದ್ದು ಸರಿ, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪಮಾನ ಮಾಡಿಕೊಳ್ಳಿ ನೋಡೋಣ, ನೈತಿಕತೆ ಇದ್ರೆ. ಈ ಬಸವಣ್ಣನ ನಾಡಿನಲ್ಲಿ ಇದ್ದು, ಅನುಭವ ಮಂಟಪ ಗೊತ್ತಿದ್ದು, ಪ್ರಜಾಪ್ರಭುತ್ವ ಗೊತ್ತಿದ್ದು, ಸಂವಿಧಾನ ಗೊತ್ತಿದ್ದು, ನಿಮ್ಮಂತೆಯೇ ನಮ್ಮ ದಲಿತ ನಾಯಕನು ಚಲವಾದಿ ನಾರಾಯಣ ಸ್ವಾಮಿನೂ ಕೂಡ ಒಬ್ಬ ದಲಿತ ನಾಯಕ. ಆದ್ರೆ ಪ್ರಿಯಾಂಕ ಖರ್ಗೆ ಎಷ್ಟು ಬಲಿತ ನಾಯಕ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅಲ್ಲ. ಪ್ರಿಯಾಂಕ ಖರ್ಗೆ ಎಂತ ದಲಿತ ನಾಯಕಪ್ಪ ಅಂತ ಹೇಳಿದ್ರೆ ಬಲಿತ ದಲಿತ ನಾಯಕ. ಬಲಿತ ಅಂದ್ರೆ ಹಣ ಇದೆ, ದರ್ಪ ಇದೆ, ಅಧಿಕಾರ ಇದೆ. ಅವರು ಹಣ ಅಧಿಕಾರದಿಂದ ಮೆರಿತಾ ಇದ್ದಾರೆ, ಸರ್ವಾಧಿಕಾರಿ ಅಂತ ಮೆರಿತಾ ಇದ್ದಾರೆ. ಆದ್ರಿಂದ ಪ್ರಿಯಾಂಕ ಖರ್ಗೆ ಅವರನ್ನ ಕೂಡಲೇ ವಜಾಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ.
ಮೂರನೇದು ಲಾಸ್ಟ್ ಮಾತೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ನಾಯಕರಾಗಿರ್ತಕ್ಕಂಥ, ನಮ್ಮ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಗೋವಿಂದ್ ಕಾರಜೋಳ ಅವರಿಗೆ ನಾನು ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಲಾಸ್ಟ್ ಮಾತೇನಪ್ಪಾ ಅಂತ ಹೇಳಿದ್ರೆ, ಈ ಘಟನೆಯನ್ನ ನ್ಯಾಯಾಂಗ ತನಿಖೆಗೊಳಪಡಿಸ್ಬೇಕು. ಯಾಕೆ ನ್ಯಾಯಾಂಗ ತನಿಖೆಗೊಳಪಡಿಸ್ಬೇಕು? ಅಮರ್ನಾಥ್ರೆ ಸ್ವಲ್ಪ ಈ ಕಡೆ. ನ್ಯಾಯಾಂಗ ತನಿಖೆಗೊಳಪಡಿಸ್ಬೇಕು. ಇದು ಹೇಗಾಯ್ತು ಘಟನೆ? ಅಕಸ್ಮಾತ್ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ 4-5 ಗಂಟೆ ನೀರ್ ಕೊಟ್ಟಿಲ್ಲ, ಅವ್ರ ಕಾರ್ಗೆ ಕಪ್ಪು ಮಸಿಯನ್ನ ಬಳಿದಿದ್ದಾರೆ, ಅವ್ರ ಮುಖಕ್ಕೆ ಕಪ್ಪು ಮಸಿಯನ್ನ ಬಳಿದು ಮೊಟ್ಟೆಯಿಂದ ಹೊಡೆದು, ಟೊಮಾಟೆ ಹಣ್ಣಿನಿಂದ ಹೊಡೆದು, ಕಲ್ಲಿನಿಂದ ಹೊಡೆದು ಅಪಮಾನ ಮಾಡಬೇಕು ಅಂತ ಯಾರು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಬಂದಿದ್ರು, ಹೆಜ್ಜೆ ಹೆಜ್ಜೆಗೂ ಕೂಡ ಫೋನ್ ನಲ್ಲಿ ಬ್ಯುಸಿ ಆಗಿದ್ರು. ಯಾರ ನಿರ್ದೇಶನದ ಪಡೆಯಕ್ಕೆ? ಪೊಲೀಸ್ ಅಧಿಕಾರಿಗಳು ಕೂಡ ಎಲ್ಲ ಫೋನು, ಬಹಳ ಅಪಮಾನ ಮಾಡ್ತಾ ಇದ್ದೀವಿ, ಧಿಕ್ಕಾರ ಕೂಗ್ತಾ ಇದ್ದೀವಿ, ಬೈತಾ ಇದ್ದೀವಿ, ಅವ್ರಿಗೆ ತಿರಂಗ ಜಾಥದಲ್ಲಿ ಭಾಗವಹಿಸೋದಕ್ಕೆ ಬಿಡ್ತಾ ಇಲ್ಲ, ನಾವು ಕೂಡಾಕ್ ಬಿಟ್ಟಿದ್ದೀವಿ, ಈ ತರ ಫೋನ್ ನಲ್ಲಿ ಹೇಳಿದ್ದಾರೆ. ಹೆಂಗೆ ಕೂಡಾಕಿದ್ವಿ ಅನ್ನುವಂಥದ್ದನ್ನ ಫೋನ್ ನಲ್ಲಿ ಮಾಡಿದ್ದಾರೆ. ತನಿಖೆ ನಡೆಸಿ. ಪ್ರಿಯಾಂಕ ಖರ್ಗೆ ಅವರ ಮೊಬೈಲ್ ಏನು ಕಾಲ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿ. ಯಾರ್ಯಾರಿಗೆ ನೀವು ಫೋನ್ ಮಾಡಿದಿರ ಪೊಲೀಸ್ ಅಧಿಕಾರಿಗಳಿಗೆ, ನಿಮಗೇನಾರು ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಗುಲಗಂಜಿಯಷ್ಟೇನಾರು ಗೌರವ ಇದ್ರೆ ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ ರಾಜೀನಾಮೆಯನ್ನ ಕೊಡಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ನಾಚಿಕೆ ಆಗ್ಬೇಕು. ದೊಡ್ಡುದ್ದಿ ಶೂನ್ಯ. ಇದುವರೆಗೆ ನಮ್ಮ ರಾಜ್ಯಾಧ್ಯಕ್ಷರು ಮಾತೆತ್ತಿದ ಇಲ್ಲಪ್ಪ, ನಮ್ಮ ಶಿವಮೊಗ್ಗ ಜಿಲ್ಲೆದು ಕೆಡಿಪಿ ಮೀಟಿಂಗ್ ಇದೆ, ಹೋಗಿ ಬರ್ತೀನಿ ಅಂತ ಹೋಗ್ತಾರೆ. ಇಷ್ಟೆಲ್ಲ ಬ್ಯುಸಿ ಆಗಿದ್ರು ಕೂಡ ನಾನ್ ಸವಾಲಾಗ್ತೇನೆ ಪ್ರಿಯಾಂಕ ಖರ್ಗೆ ಅವರೇ, 2 ವರ್ಷ ಆಯ್ತು ನಿಮ್ ಸರ್ಕಾರ ಬಂದು, ಕಲಬುರ್ಗಿ ಜಿಲ್ಲೆನಲ್ಲಿ ಒಂದು ಕೆಡಿಪಿ ಮೀಟಿಂಗ್ ಆಗಿಲ್ಲ, ಒಂದು ಕೆಡಿಪಿ ಮೀಟಿಂಗ್ ಆಗಿಲ್ಲ. ನೀವು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀರಾ, ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀರಾ. ಒಂದ್ ರೀತಿ ಪ್ರಿಯಾಂಕ ಖರ್ಗೆ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ, ಇದು ರಜಾಕಾರರ ಆಡಳಿತ ಅಲ್ಲ ಮಿಸ್ಟರ್ ಪ್ರಿಯಾಂಕ ಖರ್ಗೆ ಅವರೇ. ನೀವೇನಾರು ತಿಳ್ಕೊಂಡ್ಬಿಟ್ಟಿದ್ರೆ ರಜಾಕಾರರ ಆಡಳಿತ ಪ್ರತಿನಿಧಿನ ನೀವು, ಹೈದರಾಬಾದ್ ನಿಜಾಮನ ವಂಶಸ್ಥರ ನೀವು, ಸರಿಯಲ್ಲ ಇದು. ಇದನ್ನು ಸಹಿಸಿಕೊಳ್ಳೋದಿಲ್ಲ ಕಲಬುರ್ಗಿ, ಇದನ್ನ ಸಹಿಸಿಕೊಳ್ಳೋದಿಲ್ಲ ಕಲ್ಯಾಣ ಕರ್ನಾಟಕ. ಆದ್ರಿಂದ ಬಂಧುಗಳೇ, ಈ ಒಂದು ರಜಾಕಾರರ ಶೈಲಿಯಲ್ಲಿ ಸರ್ವಾಧಿಕಾರಿಯಂತೆ ಮೆರಿತಾ ಇರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವನ್ನ ವಜಾಗೊಳಿಸಬೇಕು ಅಂತೇಳಿ ಆಗ್ರಹ ಪಡಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ತಮ್ಗೆಲ್ಲರೂ ಕೂಡ ಧನ್ಯವಾದಗಳು.